ವೀಕ್ಷಕರೇ, ಇಷ್ಟೊತ್ತು ನಮ್ಮ ಯತಿರಾಜ್ ನಾಯ್ಡು ಅವ್ರ ಹತ್ರ ಒಂದು ಸಾಕಷ್ಟು ವಿಚಾರಗಳನ್ನ, ಅವ್ರ ಹೋರಾಟ ಮತ್ತೆ ಅವರ ಸಮಾಜ ಸೇವೆ ಎಲ್ಲವೂ ಕೇಳ್ಕೊಂಡು ಇವತ್ತು ಈಗ ಅವರ ಶ್ರೀಮತಿ ಅವ್ರನ್ನ ಕರೆಸಿ ಕೂರ್ಸ್ಕೊಂಡಿದ್ದೀವಿ. ಅವ್ರಾಗ್ಲೇ ಹೇಳ್ತಾ ಇದ್ರು, ನನ್ನ ಶ್ರೀಮತಿ ನಿಜವಾಗ್ಲೂ she is a very great, ಅವಳು ನಮ್ಮ ಏರಿಯಾನಲ್ಲಿ ನನಗಿಂತ ಹೆಚ್ಚಿಗೆ ಫೇಮಸ್ಸು, ಅನ್ನಪೂರ್ಣೇಶ್ವರಿ ಇದ್ದಾಗೆ ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ಶ್ರೀಮತಿ ಅವ್ರನ್ನ ಇಲ್ಲೇ ಕೂರ್ಸ್ಕೊಂಡಿದ್ದೀವಿ.
ನಿಜ.
ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರಮ್ಮ. ಈಗ ನೀವು ಯತಿರಾಜ್ ಅವ್ರನ್ನ ಮದುವೆ ಆಗಕ್ಕೂ ಮುಂಚೆಯಿಂದಲೂ ಇವರು ಈ ರೀತಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಎಲ್ಲವೂ ಗೊತ್ತಿದ್ದು ತಾವು ಮದುವೆ ಆದ್ರ ಹೇಗೆ, ಅಥವಾ ನೀವು ಅವ್ರ ಸಮಾಜ ಸೇವೆಗೆ ಯಾವ ರೀತಿ ಸಹಕಾರ ಕೊಡ್ತಾ ಇದ್ದೀರಮ್ಮ?
ಸರ್, ಅವರು ಮೊದಲಿಂದನೂ ಚಿಕ್ಕ ವಯಸ್ಸಿಂದನೂ ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಅದು ನನ್ನ ಗಮನಕ್ಕೆ ಬಂತು. ನನ್ ಆ ವಿಚಾರಗಳೆಲ್ಲ ಗೊತ್ತಾದ್ಮೇಲೂ ನನಗೆ ತುಂಬಾ ಖುಷಿ ಅನ್ನಿಸ್ತು. ಅದು ಒಳ್ಳೆ ಕೆಲಸನೇ ಅಲ್ವಾ ಸರ್ ಅದು?
ಖಂಡಿತವಾಗ್ಲು.
ಆ ಅದ ಅಂತ ಅದೆಲ್ಲ ತುಂಬಾ ಅದು ಅಪರೂಪದಲ್ಲೇ ಅಪರೂಪ.
ಹೌದು.
ಎಲ್ರೂ ಮಾಡ್ತಾರೆ, ಎಲ್ರೂ ಒಂದೊಂದ್ ರೀತಿ ಮಾಡ್ತಾರೆ, ಇವ್ರದೇ ಒಂಥರ ಡಿಫ್ರೆಂಟ್ ಆಗಿತ್ತಲ್ವಾ. ಸೊ ಒಳ್ಳೆ ಕೆಲಸ ಮಾಡೋದ್ರಲ್ಲಿ ಯಾಕೆ ತಪ್ಪು ತಿಳ್ಕೊಬೇಕಾಗ್ಲಿ, ಬೇಜಾರ್ ಮಾಡ್ಕೊಳ್ಳೋದು ಏನಕ್ಕೆ? ಸೊ ಹಂಗಾಗಿ ನನ್ಗೆ ಯಾವತ್ತೂ ಏನ್ ಬೇಜಾರ್, ಯಾವತ್ತೂ ಏನು ಬೇಜಾರ್ ಅನ್ಸಿಲ್ಲ, ನಮಗ್ ಖುಷಿನೇ.
ಹ್ಮ್ ಹ್ಮ್ ಯಾಕೆಂದ್ರೆ ಯಜಮಾನ್ರು ಹೇಳ್ತಾ ಇದ್ರು, ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ರು ನನ್ನ ಹೆಂಡತಿ ಬಂದವ್ರಿಗೆ ಪಾಪ ಅಡಿಗೆ ಮಾಡಿ ಹಾಕ್ತಾ ಇದ್ರು ಅಂತ ಹೇಳ್ಬಿಟ್ಟು.
ಹೌದು ಹೌದು, ನಮ್ಮ ಮನೆಗೆ ಯಾರೇ ಬಂದ್ರು ನಾನು ಖುಷಿ ಖುಷಿಯಾಗೆ ನಮ್ಮ ಅಣ್ಣ ತಮ್ಮದಿರ್ಗಿಂತ ಹೆಚ್ಚಾಗಿ ನೋಡಿನೇ ಕಳ್ಸೋದು ನಾನು.
ಹ್ಮ್ ಸಂತೋಷಮ್ಮ. ಆಮೇಲೆ ಅಮ್ಮ, ನಿಮಗೆ ಯಾವತ್ತಾದ್ರೂ ಈ ರೀತಿ ಮುಜುಗರ ಆಗಿದ್ದುಂಟಾ? ಯಾಕಂದ್ರೆ ಏನಾಗುತ್ತೆ, ಈಗ ಸಮಾಜ ಸೇವೆ ಅಂತ ಹೇಳಿ ತೊಡಗಿಸ್ಕೊಂಡಾಗ ದಿವಸ ಏನೋ ಒಂದೊಂದು ಬರ್ತಾ ಇರ್ತದೆ.
ಹ್ಮ್ ಹ್ಮ್
ನಿಮ್ಮ ಪರ್ಸನಲ್ ಲೈಫ್ಗೆ ಏನಾದ್ರು ಎಫೆಕ್ಟ್ ಆಗಿದೆ ಅಂತ ಯಾವತ್ತಾದ್ರೂ ಒಂದು ದಿವಸ ಬೇಜಾರು ಅನ್ಸಿದ್ಯಾ ನಿಮ್ಗೆ?
ಇಲ್ಲ ಸರ್, ಇಲ್ಲ, ನನ್ಗೆ ಆ ಥರ ಬೇಜಾರು ಯಾವ ಯಾವ ಕಾಲದಲ್ಲೂ ಅನ್ಸಿಲ್ಲ, ಯಾವತ್ತಿಗೂ ಅನ್ಸಿಲ್ಲ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಯಾವತ್ತೂ ಅನ್ಸಿಲ್ಲ. ಸರ್, ಇವತ್ತಿನ ದಿವಸ ನಮ್ಮ ಚಿತ್ರಲೋಕ ಮುಂದೆ ಗಂಡ ಹೆಂಡತಿ ಇಬ್ರು ಕೂತಿದ್ದೀರಾ. ನೀವು ಅಟ್ಲೀಸ್ಟ್ ಪ್ರಶ್ನಾವಳಿಗಳು ಕೇಳಿ ನಿಮ್ಮ ಮಿಸ್ಸಸ್ ಅವ್ರಿಗೆ ನಿಮ್ಮಿಂದ ಏನಾದ್ರೂ ತೊಂದರೆ ಆಗಿದ್ಯಾ, ಹೇಗೆ ಏನು ಎತ್ತ ಒಂದಷ್ಟು ಮಾತಾಡ್ಸಿ ಸರ್, ನಮ್ಮ ವೀಕ್ಷಕರು ನೋಡ್ತಾರೆ, ಮಾತಾಡ್ಸಿ ಸರ್ ವೀಕ್ಷಕರಿಗೆ.
ಖಂಡಿತ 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 ಸ್ನೇಹಿತರೆ, ನನ್ನ ಎಲ್ಲ ಆಹು ಹೋಗುಗಳನ್ನ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಮಾಜ ಯಾವ ಮಟ್ಟಕ್ಕೆ ನನಗೆ ನಿಂತಿದೆ ಅನ್ನೋದು ನನಗೆ ಗೊತ್ತಿಲ್ಲ ನನ್ನ ಹಿಂದೆ. ಆದರೆ ನನ್ನ ಶ್ರೀಮತಿ ಎಲ್ಲದಕ್ಕೂ ನನ್ನ ಬೆನ್ನ ಹಿಂದೆ ಇವತ್ತು ನಿಂತ್ಕೊಂಡು ನಾನು ಮಾಡುವಂಥ ಎಲ್ಲ ಕಾರ್ಯಗಳಿಗೆ ನನಗೆ ಭುಜ ತಟ್ಟುವಂಥ ಕೆಲಸ, ನನಗೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿರೋಂಥ ಈ ನನ್ನ ಶ್ರೀಮತಿ ಅನಿತಾ ಅಂತ, ಇವ್ರ ಹೆಸರು ಅನಿತಾ ಅಂತ.
ನಮಸ್ತೆ.
ಆಯ್ತಾ? ನಾನು ಈಗ ಮದುವೆಗೆ ಮುಂಚೆಯಲ್ಲಿ ಕೆಲಸ ಮಾಡ್ತಿದ್ದೆ, ನಿನಗೆ ಗೊತ್ತಿತ್ತು. ನಿನಗೆ ಇಂಥ ವಿಚಾರಗಳಲ್ಲಿ ನಾನು ಇವಾಗ ಅನಾಥ ಶವ ಇರ್ಬೋದು, ಹೋರಾಟ ಮಾಡಿ ಇವತ್ತೆಲ್ಲ ಒಂದು ಕಡೆ ಇವತ್ತು ಕಾವೇರಿ ವಿಚಾರ ಬಂದಾಗ ಬರೀ ಅಂಡರ್ವೇರಲ್ಲಿ ಪ್ರೊಟೆಸ್ಟ್ ಮಾಡ್ಬಿಟ್ಟೆ. ಬರೀ ಅಂಡರ್ವೇರಲ್ಲಿ ಪ್ರೊಟೆಸ್ಟ್ ಮಾಡಿ ನಿಂತ್ಕೊಂಡು ಸಾವಿರಾರು ಜನರ ಮಧ್ಯೆ ಸಾವಿರಾರು ಜನ ಹೆಣ್ಮಕ್ಳಿದ್ದಾರೆ, ಎಲ್ಲರ ಮುಂದೆ ಎಲ್ಲ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಬರೀ ಅಂಡರ್ವೇರಲ್ಲಿ ನಿಂತ್ಕೊಂಡು ಮೀಡಿಯಾ ಮುಂದೆ ಪ್ರೊಟೆಸ್ಟ್ ಮಾಡಿದೆ. ಅಂತ ವಿಚಾರ ಬಂದಾಗ ನಿನಗೆ ಯಾವತ್ತಾದ್ರೂ ಮುಜುಗರ ಆಗಿದೆಯಾ?
ಆ ಕಾವೇರಿ ಹೋರಾಟದ ಟೈಮಲ್ಲಿ ಬಟ್ಟೆ ಎಲ್ಲ ಬಿಚ್ಚಿ ಮಾಡಿದ್ ಸ್ವಲ್ಪ ಮನ್ಸಿಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಬೇಜಾರು ಅನ್ನಿಸ್ತು. ಆದ್ರೂನು ಆಮೇಲೆ ಅದು ಎಲ್ಲೋ ಒಂದ್ ಕಡೆ ನೀರಿಗೋಸ್ಕರ ಮಾಡಿದ್ದಲ್ವಾ, ನಮ್ ಎಲ್ಲಾ ಜನಗಳಿಗೂ ಒಳ್ಳೇದಕ್ಕೋಸ್ಕರ ಎಲ್ರು ಬಂದು ಯಾರು ನಮ್ಗೆ ನೀರ್ಗೋಸ್ಕರ ಹೋರಾಟ ಮಾಡಿ ಎಷ್ಟು ಜನ ಮಾಡಿದ್ರು, ತುಂಬಾ ಜನ ಮಾಡಿದ್ದಾರೆ.
ಮಾಡಿದ್ದಾರೆ.
ಆದ್ರೆ ಇವ್ರದೊಂಥರ ಡಿಫ್ರೆಂಟ್ ಆಗಿ ಅದು ಎಲ್ರಿಗೂ ಮುಟ್ಬೇಕು ಅನ್ನೋ ಒಂದ್ ರೀಸನ್ ಅಲ್ಲಿ ಇವ್ರು ಮಾಡಿದ್ದು, ಎಲ್ರಿಗೂ ಗೊತ್ತಾಗ್ಬೇಕು ಅನ್ನೋದಕ್ಕೋಸ್ಕರ. ಸೊ ಹಂಗಾಗಿ ನನ್ಗೆ ಆಮೇಲೆ ಬಿಡು ಅದು ಒಳ್ಳೇದಕ್ಕೆ ಅಲ್ವಾ ಅನ್ಕೊಂಡು ನನಗ್ ನಾನೇ ಕಾಂಪ್ರಮೈಸ್ ಮಾಡ್ಕೊಂಡು.
ನೀವೇ ಕಾಂಪ್ರಮೈಸ್.
ಎಸ್.
ಅಂದ್ರೆ ಬೆತ್ತಲಾಗಕ್ಕೆ ಒಂದು ಕಾರಣ ಇತ್ತು ನನಗೆ. ಯಾಕೆ ಅಂದ್ರೆ ಎರಡು ತಿಂಗಳಿಂದ ಸತತವಾಗಿ ಈ ರಾಜ್ಯದ ರೈತರು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್
ಈ ರಾಜ್ಯದ ನಾಯಕರುಗಳಿಗೆ ಈ ಏನು ಎಮ್ಮೆ ಚರ್ಮ ಅಂತಾರಲ್ಲ, ಆ ಎಮ್ಮೆ ಚರ್ಮಗಳಾಗಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಎಷ್ಟು ಬಡಿದ್ರು ಅವಕ್ ನೋವೇನಾಗಲ್ಲ ಅಂತ ಎಮ್ಮೆ ಚರ್ಮದ ಸರ್ಕಾರದ ವಿರುದ್ಧ ನೋಡಿ ರಾಜ್ಯದ ಕಾವೇರಿ ನದಿನ ಬೆತ್ತಲು ಮಾಡಾಕ್ಬಿಟ್ರು. ಅರವತ್ತು ವರ್ಷದ ಇತಿಹಾಸದಲ್ಲಿ ಯಾವತ್ತೂ ಸಹ ಕಾವೇರಿ ನೀರು ಈ ಮಟ್ಟಕ್ಕೆ ಖಾಲಿ ಆಗಿರ್ಲಿಲ್ಲ.
ಆಗಿರ್ಲಿಲ್ಲ. ಒಡಲೆಲ್ಲ ಈಗ ಪೂರ್ತಿ ಬ
ಇವತ್ತು ಇವತ್ತು ಕ್ರಿಕೆಟ್ ಕ್ರಿಕೆಟ್ ಗ್ರೌಂಡ್ ಆದಂಗೆ ಆಗ್ಬಿಟ್ಟಿದೆ.
ಹೌದು.
ಆ ಒಂದು ಹೊಟ್ಟೆ ಉರಿ ನಮ್ಮ ಹೊಟ್ಟೆಲಿತ್ತು, ಅದು ನಮಗೆ ತಡ್ಕೊಳಕ್ಕಾಗಲಿಲ್ಲ.
ಹ್ಮ್
ಈ ರೈತರು ಸತತ ನಾವೇನ್ ಕೇಳ್ತಾ ಇದ್ದೀವಿ, ನಾವು ಒಂದು ಬೆಳೆಗೆ ನೀರು ಕೇಳ್ತಾ ಇದ್ದೀವಿ, ತಮಿಳ್ನಾಡಲ್ಲಿ ಮೂರನೇ ಬೆಳೆಗೆ ನೀರು ಕೇಳ್ತಾ ಇದ್ದಾರೆ, ನಾವಿಲ್ಲಿ ಕುಡಿಯಕ್ ನೀರು ಕೇಳ್ತಾ ಇದ್ದೀವಿ, ಅವರಲ್ಲಿ ವ್ಯವಸಾಯಕ್ಕೆ ನೀರು ಕೇಳ್ತಾ ಇದ್ದಾರೆ. ನೀವು ವ್ಯವಸಾಯಕ್ಕೆ ನೀರು ಕೊಟ್ರೆ ಹೊರತು ನಮ್ಗೆ ಇಲ್ಲಿ ಇವತ್ತು ನೋಡಿದ್ರೆ ಕುಡಿಯಕ್ಕೆ ಬೆಂಗಳೂರಲ್ಲಿ ಎಷ್ಟು ಏರಿಯಾದಲ್ಲಿ ನೀರು ಬರ್ತಾ ಇದೆ ಸಮೃದ್ಧಿಯಾಗಿ.
ಸರ್, ಈ ವರ್ಷ ನಾನು ವಾಟರ್ ಪ್ರಾಬ್ಲಮ್ ಫೇಸ್ ಮಾಡಿರೋಷ್ಟು ಮೋಸ್ಟ್ಲಿ ನಾನು ಹುಡ್ದಾಗಿಂದ ಬೆಂಗಳೂರಲ್ಲೇ ಇದ್ದೀನಿ. ಯಾವ ವರ್ಷನೂ ವಾಟರ್ ಇಲ್ಲ ಸರ್, ಯಾವ ವರ್ಷನೂ ಈ ಸ- ಈ ಸಮಸ್ಯೆ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಆ ಕಾರಣಕ್ಕೆ ಅವತ್ತೇನೆ ಆರು ತಿಂಗಳ ಹಿಂದೆನೆ ಬಾಯ್ ಬಾಯ್ ಬಡ್ಕೊಂಡು ನಾವು ಬೆತ್ತಲ. ನೀವು ನೋಡಿ ರಾಜ್ಯದ ರೈತರನ್ನ ಬೆತ್ತಲ್ ಮಾಡಿದ್ರಿ, ಇರೋ ಬರೋ ನದಿಗಳನ್ನೆಲ್ಲ ಬೆತ್ತಲು ಮಾಡಿದ್ರಿ, ಕೊನೆಗೆ ಉಳಿದಿರೋದು ಯಾರು? ನಾವು. ನಮ್ಮನ್ನ ನೀವು ಬೆತ್ತಲು ಮಾಡಕ್ ಮೊದಲೇ ನಾವು ನಿಮ್ಗೆ ನಮ್ಮ ಬಟ್ಟೆ ಎಲ್ಲ ನಿಮ್ಗೆ ದಾನವಾಗಿ ಕೊಡ್ತೀವಿ. ಏಳನೇ ಗ್ಯಾರಂಟಿಯಾಗಿ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ಗೆ ನಾವು ಉಚಿತವಾಗಿ ಕೊಡ್ತೀವಿ. ನಮ್ಮ ಚಡ್ಡಿ, ನಮ್ಮ ಬನಿಯನು, ನಮ್ಮ ಶರ್ಟು, ನಮ್ಮ ಪ್ಯಾಂಟು ಇವೆಲ್ಲ ನೀವು ಉಚಿತವಾಗಿ ಕಳಿಸ್ತೀವಿ. ನೀವು ಎಲ್ಲಿ ಹೇಳ್ತೀರೋ ಅಡ್ರೆಸ್ಗೆ ಕಳಿಸ್ತೀವಿ. ನಿಮ್ಗೆ ಯಾವ ಕಸ್ಟಮ್ಸ್ ಬೇಕೋ ಅದೇ ಕಸ್ಟಮ್ಸ್ ಕೊಡ್ತೀವಿ ಅಂತೇಳಿ ಆವತ್ತು ಹೋರಾಟನ ಬರೀ ಬೆತ್ತಲಲ್ಲ, ಬರೀ ಚಡ್ಡಿಯಲ್ಲಿ ಅಂಡರ್ವೇರಲ್ಲಿ ಮಾಡಿದ್ ನಾನು ಹೋರಾಟ. ಯಾಕೆಂದ್ರೆ ಹೋರಾಟ ಎಲ್ಲ ಮಾಡ್ತೀವಿ ನಾವು, ಇಷ್ಟು ಬಡ್ಕೊಂಡ್ರು ನಿಮ್ಗೆ ಮನ ಮುಟ್ತಾ ಇಲ್ಲ, ನಿಮ್ ಕಣ್ಣು ಕಾಣ್ತಾ ಇಲ್ಲ, ಫೈನಲ್ ಆಗಿ ಏನ್ ಮಾಡ್ಬೇಕು, ಕೊನೆಗೆ ಏನ್ ಮಾಡ್ಬೇಕು? ಅದೇ ಅಸ್ತ್ರ. ಹೋರಾಟಗಾರರು ಇನ್ನೇನ್ ಮಾಡೋ ಸಾಧ್ಯ ಹೇಳಿ? ಕೊನೆಯ ಅಸ್ತ್ರ ಅದೇನೆ.
ಅಲ್ಲ, ಅದಾದ್ಮೇಲೆ ನಿಮ್ಗೇನು ಅನ್ನಿಸ್ತು? ನೆಂಟರುಗಳೇನು ಅಂದ್ರ?
ನಿಮ್ಗೆ ಈಗ ನೀವ್ ಹೇಳಿದ್ರೆ ನೀವೇ ಕಾಂಪ್ರಮೈಸ್ ಆಗೋದ್ರಿ ಅಂತ, ಬಟ್ ನಿಮ್ಮ ಸಂಬಂಧಿಕರು
ಇಲ್ಲ ಸರ್, ನನ್ನ ಹತ್ರ ಯಾರು ಏನು ಆ ನನ್ನ ಹತ್ರ ಯಾರು ಏನೋ ಮಾತಾಡಿ ಇಲ್ಲ ಇಲ್ಲ.
ಇಲ್ಲ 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 ಸುಳ್ಳು ಹೇಳ್ತಾಳೆ, ನಾನೇ ಹೇಳ್ಬಿಡ್ತೀನಿ. ಇವ್ರ ಅಮ್ಮ ಎಲ್ಲ ಬೈದಿದ್ದಾಳೆ ಚೆನ್ನಾಗಿ, ಏ ಇವ್ರಮ್ಮ ಚೆನ್ನಾಗಿ ಬೈದಿದ್ದಾಳೆ, ಏನೇ ನಿನ್ ಗಂಡ ಹಂಗ್ ಮಾಡಿದಾನೆ ಹೋರಾಟ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತು. ಸುಮಾರು ನಾಲ್ಕು ಕೋಟಿ ಜನ ವ್ಯೂವರ್ಸ್ ವ್ಯೂವರ್ಸ್ ಆಗಿದೆ ಅದಕ್ಕೆ. ಆ ವಿರೋ ಆ ವಿಡಿಯೋನ ಸುಮಾರು ನಾಲ್ಕು ಕೋಟಿ ಜನ ನೋಡಿದ್ದಾರೆ, ಲಕ್ಷಾಂತರ ಜನ ಶೇರ್ ಮಾಡ್ಬಿಟ್ಟಿದ್ದಾರೆ ಅದನ್ನ.
ಓಕೆ, ಹಾ ಹಾ
ಅಂದ್ರೆ ಪ್ರಾಮಾಣಿಕವಾಗಿತ್ತು ನನ್ನ ಹೋರಾಟ, ನಾನು ನನ್ನ ಧ್ವನಿ ಅವತ್ತು ಪ್ರಾಮಾಣಿಕವಾಗಿ ಇದ್ದಿದ್ರಿಂದ ಜನ ಅದನ್ನ ಒಪ್ಕೊಂಡ್ರು. ಇಲ್ಲ ಕೇಳೋ ಪ್ರಶ್ನೆಗೆ ಸರ್ಕಾರದಲ್ಲಿ ಉತ್ತರ ಇಲ್ಲ ಅಂತ. ಯಾಕಂದ್ರೆ ರಾತ್ರಿ ಆಗಲ್ಲ ಏನು ಮಾಡಿದ್ರು ನೀರು ಹರಿಸ್ತಾನೆ ಇದ್ರಿ, ನಿಲ್ಲಿಸ್ತಾನೆ ಇಲ್ಲ, ನಿಲ್ಲಿಸ್ತಾನೆ ಇಲ್ಲ.
ಹೌದು. ಹ್ಮ್
ನಮ್ಗೆ ನಮ್ಮನೆ ವಾಲ ನಾವು ನಿಲ್ಸೋದಿಕ್ಕೆ ಕಾವೇರಿ ನದಿ ಎಲ್ಲಿ ನಿಲ್ಸಕ್ಕಾಗತ್ತೆ ನಮ್ಗೆ? ನಮ್ಗೆ ಆ ಶಕ್ತಿ ಇಲ್ಲ. ಹೋದ್ರೆ ಇಡೀ ಪೊಲೀಸ್ ಬಂದ ಬಸ್ತು, ಏನ್ ಮಾಡಕ್ ಸಾಧ್ಯ ನಾವು? ಹೋದ್ರೆ ಅರೆಸ್ಟ್ ಮಾಡ್ತೀರಿ, ಜೈಲ್ ಕಳಿಸ್ತೀರಿ, ಹೋದ್ರಾಗೆಲ್ಲ ಅದೇ ಮಾಡ್ತಿದ್ದೀರಿ.
ಅಮ್ಮ ಈಗ ಇನ್ನೂ ಒಂದು
ಸರ್.
ಅಮ್ಮ ಏನಂದ್ರು?
ಅಮ್ಮ ಅದೇ ಎಷ್ಟೊಂದು ಇದಾಗಿ ಹೋರಾಟ ಮಾಡಿದ್ದಾರೆ, ಬಟ್ಟೆ ಎಲ್ಲ ಬಿಚ್ಬಿಟ್ಟು ಅಂತ ಅಂದ್ರು ಅಷ್ಟೇ.
ಅಂದ್ರೆ ಅವ್ರಿಗದು ಕ್ರೂಡ್ ಅಂತ ಅನ್ನಿಸ್ತಾ ಅದು ಅವತ್ತಿನ ದಿವಸ ಅವ್ರಿಗೆ?
ಮತ್ತೆ ಇಲ್ಲ, ಅವ್ರೇನ್ ತುಂಬಾ ಏನ್ ಇದ್ ಮಾಡ್ಕೊಂಡು, ಯಾಕಂದ್ರೆ ನಾನು ಎಲ್ಲೂ ಬಿಟ್ಕೊಡಲ್ಲ ಸಾಮಾನ್ಯ ಇವ್ರನ್ನ, ನಮ್ಮನೆಯವ್ರನ್ನ. ಸೊ ಹಂಗಾಗಿ ನನ್ನ ಹತ್ರ ಯಾರು ಅತಿಯಾಗಿ ಚರ್ಚೆ ಮಾಡಕ್ ಬರಲ್ಲ ಸರ್. ಜಸ್ಟ್ ಒಂದ್ ಮಾತು, ಏನ್ ಆ ಥರ ಎಲ್ಲ ಹೋರಾಟ ಮಾಡ್ಬಿಟ್ಟಿದ್ದಾರೆ ಅಂತ ಕೇಳಿದ್ರು, ಮತ್ತೇನ್ ಮಾತಾಡಿಲ್ಲ ಪಾಪ ಅವ್ರು, ಸುಮ್ನಾದ್ರು.
ಹ್ಮ್ ಹ್ಮ್. ಈಗ ಯಜಮಾನ್ರು ಯಾವತ್ತಾದ್ರೂ ಅರೆಸ್ಟ್ ಆದ ದಿವಸ ಅಥವಾ ಸ್ಟೇಷನ್ ಒಂದ್ ದಿವ್ಸ ಹೋಗ್ ಬಂದ್ ದಿವ್ಸ ಏನಾರ ಮನ್ಸಿಗೆ ಅವತ್ತಿನ ದಿವ್ಸ ಯಾಕ್ ಬೇಕು ನನ್ ಗಂಡನ್ಗೆ ಇವೆಲ್ಲ, ಅಟ್ಲೀಸ್ಟ್ ಎರಡ್ ಮಕ್ಳಿದಾರೆ, ಅವ್ರ ಮುಂದಿನ ಭವಿಷ್ಯಕ್ಕೆ ಏನಾದ್ರು ತೊಂದರೆ ಆಗುತ್ತಾ ಅಂತ ಏನಾರು ಅನ್ನಿಸ್ತಾ ನಿಮ್ಗೆ?
ಇಲ್ಲ ಸರ್, ಆ ಥರ ಯಾವತ್ತೂ ಅನ್ಸಿಲ್ಲ ನನಗೆ.
ಆತರ ಏನ್ ಅನ್ಸಿಲ್ಲ?
ಯಾಕಂದ್ರೆ ಅವ್ರು ಏನೇ ಮಾಡಿದ್ರು ಅದು ಅವರು ಒಂದು ಕರೆಕ್ಟಾಗೆ ಮಾಡಿರ್ತಾರೆ ಅಂತ
ಹ್ಮ್ ಹ್ಮ್ ಹ್ಮ್.
ಅನ್ ಅನ್ಕೊಳ್ತೀನಿ ನಾನು.
ಇಲ್ಲ.
ಕರೆಕ್ಟಾಗೆ ಮಾಡಿರ್ತಾರೆ.
ಹ್ಮ್
ಮತ್ತು ಆ ಥರ ಏನಾರು ತೊಂದರೆ ಆದರೆ ಅದು ಹೆಂಗ್ ಫೇಸ್ ಮಾಡಬೇಕು ಅವ್ರು ಮಾಡೋ ಕೆಪಾಸಿಟಿ ಅವ್ರಿಗಿದೆ.
ಹ್ಮ್.
ಸೊ ಹಂಗಾಗಿ ನಾನು ಯಾವುದನ್ನು ಅಷ್ಟೊಂದು ಟೆನ್ಷನ್ ಮಾಡ್ಕೊಳಕ್ ಹೋಗಲ್ಲ ಸರ್. ನನಗೆ ಇಷ್ಟ ಆಯಿತು, ಸೊ ಹಂಗಾಗಿ ನಾನು ಒಪ್ಕೊಂಡೆ. ಮತ್ತು ಇನ್ನೊಂದು, ಅವ್ರ ಎಲ್ಲ ಥರ ಎಲ್ಲ ಥರ ಕೆಲಸಗಳು ಅವ್ರು ಏನೇನು ಮಾಡ್ತಾರೆ ಎಲ್ಲಾನು ನನಗೆ ಮೊದಲಿಂದನೂ ಗೊತ್ತಿತ್ತು. ಸೊ ಹಂಗಾಗಿ ಎಲ್ಲೂ ನನಗೇನು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ನನಗೆ ಯಾವತ್ತೂ ಅನ್ಸಿರ್ಲಿಲ್ಲ ಸರ್.
ಅಮ್ಮ, ಈಗ ನಿಮ್ಮ ಯಜಮಾನ್ರು ಶವ ಸಂಸ್ಕಾರ ಮಾಡ್ತಾರೆ, ಎಲ್ಲವೂ ಮಾಡ್ತಾರೆ. ಈಗ ನಿಮ್ಮ ಮ- ನಿಮ್ಮಗಳ ಮನೆಯಲ್ಲೇ ಒಂದು ಸಂಪ್ರದಾಯ ಅಂತಿರುತ್ತೆ.
ಹೌದು.
ಸೊ ಅದಕ್ಕೆ ತದ್ವಿರುದ್ಧವಾಗಿ ಅವರು ಈ ತರ ಕೆಲವು ಕೆಲಸಗಳು ಮಾಡ್ತಿದ್ದಾಗ ನಿಮ್ಮ ಫ್ಯಾಮಿಲಿನಲ್ಲಿ ಏನಾದ್ರೂ ಒಂದು ಈ ತರದ್ದು ಸಣ್ಣ ಪುಟ್ಟದ್ದು ವ್ಯತ್ಯಾಸಗಳು ಕಂಡು ಬಂದಿದ್ದು ಏನಾದ್ರು ಉಂಟಾ?
ಇಲ್ಲ ಸರ್, ಆ ಥರ ಯಾವತ್ತೂ ಏನೂ ಆಗಿಲ್ಲ.
ಹ್ಮ್
ಸ್ಮಶಾನಕ್ಕೆ ಹೋಗಿ ಅಂತ್ಯ ಸಂಸ್ಕಾರ ಎಲ್ಲ ಮಾಡಿ ಬರ್ತಾರೆ.
ಹ್ಮ್
ಬಂದ ಕೂಡಲೇ ಹೊರಗಡೆನೆ ಅರ್ಶಿನ ನೀರು ಗಂಜಲ ಎಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಒಳಗೆ ಕರ್ಕೊಳ್ತೀವಿ.
ಹ್ಮ್
ಬಂದ ಕೂಡಲೇ ಸ್ನಾನ ಮಾಡ್ಕೊಳ್ತಾರೆ.
ಹ್ಮ್.
ನಮಗೆ ಬೇರೆ ಥರ ವ್ಯತ್ಯಾಸಗಳೇನೂ ಆಗಿಲ್ಲ. ಯಾಕಂದರೆ ನಾವು ದೇವರು ಸ್ವಲ್ಪ ನಮ್ಮದು ಜಾಸ್ತಿ ದೇವ್ರ ಭಕ್ತಿ, ಪೂಜೆ ಪುನಸ್ಕಾರಗಳು ಜಾಸ್ತಿ. ಸೊ ಹಂಗಾಗಿ ನಾವು ದೇವ್ರನ್ನ ತುಂಬ ನಂಬ್ತೀವಿ. ಸೊ ಹಂಗಾಗಿ ನಮ್ಗೆ ಯಾವ ಕೆಟ್ಟದ್ದು ನಮ್ಗೆ ಏನೂ ತೊಂದರೆ ಕೊಟ್ಟಿಲ್ಲ ಸರ್ ಇವತ್ತವರೆಗೂ.
ಅಲ್ಲ, ನಾನು ಕೆಟ್ಟದ್ದು ಅನ್ನೋದಕ್ಕಿಂತ ಈಗ ಏನಾಗುತ್ತೆ, ನಿಮ್ಮ ಮನೇಲಿ ಒಂಥರ ಸಂಪ್ರದಾಯ ಇರ್ತದೆ.
ಹಾಂ ಹಾಂ
ಆ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಯಾವತ್ತಾದ್ರೂ ಅವ್ರಿಗದು ನಿಮ್ಗೆ ಅನ್ಸಿದೆ, ಇವ್ರು ಮಾಡ್ತಿರೋ ಸಂಪ್ರದಾಯ ವಿರುದ್ಧವಾಗಿ ಮಾಡ್ತಿದ್ದಾರೆ ಅಥವಾ ನಮ್ಗೆ ಇದರಿಂದ ಮುಂದಕ್ಕೆ ಏನಾದ್ರು ಕೆಡಕಾಗ್ಬೋದು, ಆ ತರದ್ ಏನೋ ನಿಮ್ಗೆ ರಿಯಾಕ್ಟ್ ಆಗಿಲ್ಲ?
ಇಲ್ಲ ಸರ್, ಆ ಥರ ಯಾವತ್ತೂ ಏನೂ ಅನಿಸಿಲ್ಲ ನಮಗೆ, ಏನೂ ಅನಿಸಿಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ಕರೋನಾ ಟೈಮ್ನಲ್ಲೂ ಹೋಗಿ ಮಾಡ್ಕೊಂಡ್ ಬರ್ತಾ ಇದ್ರು, ಸೇವೆ ಕರೆಕ್ಟ್ ಅಲ್ಲ.
ಅದು ಒಂದು ಸೇವೆ ಅಲ್ವಾ ಸರ್ ಅದು?
ಆಗ ಇಡೀ ಬ ಜಗತ್ತಲ್ಲಿ ಆ ಕರೋನಾ ಅಂದ್ರೆ ಒಂದು ದೊಡ್ಡ ಭೂತ ತರ ಸೃಷ್ಟಿ ಆಗೋಗಿತ್ತದು.
ಹೌದು
ಸೊ ಇವ್ರು ಅಲ್ಲಿ ಹೋಗಿ ಬಂದಾಗೆಲ್ಲ ನಿಮ್ಗೆ ಯಾವತ್ತು ನಮ್ಮನೆಗೆ ಏನಾರು ಕರೋನಾ ಬರುತ್ತಾ, ನಮ್ಗೆ ಏನಾದ್ರು ಎಫೆಕ್ಟ್ ಆಗುತ್ತಾ ಅನ್ನೋದು ಏನಾದ್ರು ಅಳಕಿತ್ತ ಅಂತ ನಾನು ಕೇಳ್ತಿರೋದು.
ಸರ್. ಇಲ್ಲ, ನಮ್ಗೆ ಆ ಥರದ್ದೇನೂ ಇರಲಿಲ್ಲ.
ಹ್ಮ್
ದೇವರಿದ್ದಾನೆ, ದೇವ್ರು ಕಾಪಾಡ್ತಾನೆ, ಹಂಗೆ ಕಾಪಾಡ್ದ ದೇವರು.
ಹ್ಮ್. ಸಂತೋಷ.
ನಮ್ಗೆ ಯಾವುದೇ ರೀತಿನಲ್ಲೂ ಯಾವ ಕೊರತೆ ಕುಂದು ಕೊರತೆನೂ ಇಲ್ದಂಗೆ ಭಗವಂತ ನಮ್ಮನ್ನು ಕಾಪಾಡ್ದ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ನಮ್ಗೆ ಯಾವತ್ತೂ ಭಯ ಅನ್ನೋದು ಹ್ಞೂ
ಹ್ಮ್ ಹ್ಮ್.
ಆ ಕರೋನಾದ ಎಫೆಕ್ಟ್ ಎಲ್ಲ ನಿಮ್ಗೇನು ಅನ್ನಿಸ್ಲಿಲ್ಲ?
ಆ ಥರ ಇಲ್ಲ ಸರ್, ಇಲ್ಲ ಇಲ್ಲ. ಅಂದ್ರೆ ಹುಷಾರಾಗಿರ್ಬೇಕು, ಹುಷಾರಾಗಿ ಇರ್ತಾ ಇದ್ವಿ.
ಯಾಕಂದ್ರೆ ಅಷ್ಟೇ.
ಹಾ ಅಷ್ಟೇ.
ಹಾ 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 ಸಪೋಸ್ ಇವಾಗ ನಾನು ಅವ್ರಿಗೂ ಆ ಪ್ರಶ್ನೆ ಕೇಳಿದೆ, ಈಗ ನಿಮ್ಗೂ ಕೇಳ್ತಾ ಇದ್ದೀನಿ.
ಹ್ಮ್
ಈಗ ನಿಮ್ಮ ಮ್ಯಾರೇಜ್ ಆನಿವರ್ಸರಿ ಆಗ್ಬೋದು, ಅಥವಾ ಅವ್ರ ಬರ್ತಡೇ ಆಗ್ಬೋದು, ಅಥವಾ ನಿಮ್ಮ ಬರ್ತಡೇ ಆಗ್ಬೋದು, ಅಥವಾ ನಿಮ್ಮ ಮಕ್ಕಳ ಬರ್ತಡೇ ಆಗ್ಬೋದು, ಏನೋ ಒಂದು ವಿಶೇಷವಾದ ಅಥವಾ ಹಬ್ಬ ಹರಿದಿನ, ಈ ತರದ ದಿವಸಗಳಲ್ಲಿ ಅವ್ರಿಗೆ ಶವ ಸಂಸ್ಕಾರ ಮಾಡೋದಕ್ಕೋ ಅಥವಾ ಇನ್ನೇನೋ ಒಂದು ಸಮಾಜ ಸೇವೆಗೆ ಯಾರ್ದಾರು ಕರೆದ್ರೆ ಅವರು ತಕ್ಷಣ ಮನೇನ ಬಿಟ್ಟು ಹೋಗ್ಬೇಕಾದ್ರೆ ಅವರು ಅಲ್ಲಿ ಸೇವೆ ಸಲ್ಸಕ್ ಹೋದಾಗ ನಿಮ್ಗೆ ಬೇಜಾರಾಗ್ತಿತ್ತ?
ಸರ್, ಒಂದೇನು ಅಂದ್ರೆ ಆ ಥರ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಲಿ, ನನ್ನ ಬರ್ತಡೇ, ಮಕ್ಳ ಬರ್ತಡೇ, ಅದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ ಅವರು.
ಹ್ಮ್ ಕೊಡ್ತಾರೆ.
ಓ ಸಿಕ್ಕಾಪಟ್ಟೆ ಇಂಪಾರ್ಟೆನ್ಸ್ ಕೊಡ್ತಾರೆ ಫಸ್ಟು.
ಹ್ಮ್
ಆದರೆ ಇನ್ನೊಂದು ಏನಂದ್ರೆ ಅಂಥ ಟೈಮ್ಗಳಲ್ಲಿ, ಅಂಥ ಪರಿಸ್ಥಿತಿಗಳಲ್ಲಿ ಆ ಥರದ್ದು ಯಾವ ಸಿಚುಯೇಷನ್ನು, ಆ ಥರ ಹೊರಗಡೆ ಹೋಗ್ಲೇಬೇಕು ಅನ್ನೋಂಥದ್ದು, ಶವ ಸಂಸ್ಕಾರ ಮಾಡಬೇಕು ಅಂಥ ಪರಿಸ್ಥಿತಿ ಯಾವತ್ತೂ ಬಂದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ ವೇಳೆ ಬಂದ್ರು ಆ ಥರ ಹೋಗ್ಬೇಕು ಅಂತ ಅವ್ರು ಹೊರಟಿದ್ರು ನಾವೇನು ಮತ್ತೆ ಅದು ಮುಗಿಸ್ಕೊಂಡು ಬೇಗ ಬಂದ್ಬಿಡ್ತಾರೆ.
ಹ್ಮ್ ಓಕೆ.
ಆ ಥರ ಒಟ್ನಲ್ಲಿ ಇಂಪಾರ್ಟೆನ್ಸ್ ಕೊಡ್ತಾರೆ ಮನೆಗೆ, ಮಕ್ಳಿಗೆ, ತಾಯಿಗೆ, ಅಕ್ಕ ತಂಗಿದಿರಿಗೆ ಎಲ್ರಿಗೂ ತುಂಬಾ ಇಂಪಾರ್ಟೆನ್ಸ್.
ಹ್ಮ್ ಎಲ್ರಿಗೂ ಇಂಪಾರ್ಟೆನ್ಸ್ ಕೊಡ್ತಾರೆ.
ಓ ನಮ್ಮ ಮನೇಲಿ ಆ ವಿಷಯದಲ್ಲಿ ಮಾತ್ರ ನಾವು ಎಲ್ಲ ಒಂಥರ ಎಲ್ಲಾ ಥರದಲ್ಲೂ ಪುಣ್ಯ ಮಾಡಿದೀವಿ.
ಫ್ಯಾಮಿಲಿಗೆ ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ.
ನಮ್ಮ ಫ್ಯಾಮಿಲಿಲಿ ನಮ್ಮ ಅವ್ರ ತಂಗಿದಿರಾಗ್ಬೋದು, ನನ್ನ ಮಕ್ಕಳಾಗ್ಬೋದು, ಎಲ್ಲರೂ ಅಷ್ಟೇ, ಎಲ್ರಿಗೂ ಎಲ್ಲಾ ಥರ ಇಂಪಾರ್ಟೆನ್ಸು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಏನು ನಮ್ಗೊಂದು ಬರ್ತಡೇ ಆದ್ರೂ ಅಷ್ಟೇ, ನಾವು ಒಂದು ಹತ್ತೇ ಜನ ಸೇರ್ಕೊಂಡು ಸೆಲೆಬ್ರೇಟ್ ಮಾಡಿದ್ರು ಅದೊಂದು ತುಂಬಾ ಅದ್ದೂರಿಯಾಗಿ ಗ್ರ್ಯಾಂಡಾಗಿ ಮಾಡ್ತೀವಿ ನಾವು.
ಅಫ್ಕೋರ್ಸ್. ಹ್ಮ್
ಏನಿರುತ್ತೋ ಅದರಲ್ಲೇ ತುಂಬಾ ಖುಷಿ ಖುಷಿಯಾಗಿರ್ತೀವಿ ನಾವು ಆ ಥರ.
ಹ್ಮ್
ಅದ ಅಂತ ವಿಚಾರದಲ್ಲೆಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ.
ಈಗ ಯಜಮಾನ್ರು ಆಗ್ಲೇ ಮಾತಾಡ್ತಾ ಹೇಳಿದ್ರು, ನಾನು ಶವ ಸಂಸ್ಕಾರಕ್ಕೆ ಹೋದಾಗ ನನ್ನ ಮಕ್ಕಳನ್ನು ಎಷ್ಟೋ ಸತಿ ನನ್ನ ಜೊತೆನಲ್ಲಿ ಕೈ ಜೋಡಿಸಿದಾರಂತ. ನಿಮ್ಗೆ ಅವಾಗೇನು ಅಳಕ್ ಅನ್ನಿಸ್ಲಿಲ್ವ ನನ್ನ ಮಕ್ಕಳನ್ನು ಈ ತರ ಹೋಗ್ತಿದಾರಲ್ಲ ಅಂತ?
ಇಲ್ಲ ಸರ್, ನನಗೆ ಯಾವತ್ತೂ ಆ ಥರ ಅನ್ಸಲ್ಲ. ಯಾಕಂದ್ರೆ ಕಷ್ಟ ಸುಖ ಅವ್ರಿಗೂ ಒಳ್ಳೇದು ಕೆಟ್ಟದ್ದು ಎಲ್ಲ ಅರ್ಥ ಆಗುತ್ತೆ.
ಹ್ಮ್
ಒಳ್ಳೆ ರೀತಿನಲ್ಲಿ ಅವ್ರ ತಂದೆ ಅವ್ರಿಗೆ ಅದನ್ನ ಅರ್ಥ ಮಾಡಿಸ್ತಾ ಇದ್ದಾರೆ. ಅದಕ್ಕಿಂತ ಖುಷಿ ಇನ್ನೇನು ಸರ್.
ಸೊ ತಂದೆ ನಡೆದ ದಾರಿನಲ್ಲಿ ಮಕ್ಕಳು ನಡೀಲಿ ಅನ್ನೋದು ನಿಮ್ಗೂ ಒಂದು ಆಸೆ ಇದೆ.
ಅದೇ ಅದ್ರಲ್ಲೇ ನಡಿಬೇಕು ಅನ್ನೋಂಥದ್ದು ನಾವ್ ಅನ್ಕೊಂಡಂಗೆಲ್ಲ ಮಕ್ಳು ಮೈಂಡ್ ಇರಲ್ಲ. ಇವತ್ತು ಹಂಗಿದ್ದಾರೆ, ಇನ್ನು ಸಣ್ಣವರು.
ಹ್ಮ್
ಇವತ್ತಿಗೆ ಆ ತರ ತಂದೆ ಜೊತೆಲಿ ಹೋಗ್ತಾರೆ, ಬರ್ತಾರೆ, ಎಲ್ಲ ನೋಡ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ಮುಂದಕ್ಕೆ ಅವ್ರ ಮೈಂಡ್ ಹೆಂಗ್ ಸೆಟ್, ಅವ್ರ ಮೈಂಡ್ ಸೆಟ್ ಹೇಗಿರುತ್ತೆ, ಅವ್ರು ಹೇಗ್ ಚೇಂಜ್ ಆಗ್ತಾರೆ, ಯಾವ ರೂಟ್ಗೆ ಹೋಗ್ತಾರೆ ಅಂತ ಹೇಳಕ್ ಬರಲ್ಲ.
ಸೊ ಎಜುಕೇಶನ್ ಕಂಪ್ಲೀಟ್ ಆಗಿ ಅವ್ರಿಗೆ ಏನ್ ಕೆಲಸ ಸಿಕ್ಕತ್ತೆ ಅಂತ ಗೊತ್ತಿರಲ್ಲ ಅಲ್ಲ.
ಹಾ ಹಾ ಹೌದು, ಗೊತ್ತಿಲ್ಲ. ಹಾ ಒಟ್ನಲ್ಲಿ ಅವ್ರ ತಂದೆ ಮಾಡೋ ವಿಚಾರಕ್ಕೆ ಅವರು ಏನು ಅಪೋಸ್ ಮಾಡಲ್ಲ, ಜೊತೆಲಿ ಸೇರ್ಕೊಂಡು ಖುಷಿ ಖುಷಿಯಾಗಿ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ.
ಹ್ಮ್ ಹ್ಮ್
ಅಪ್ಪ ಮಕ್ಳು ಎಲ್ಲಾ ವಿಚಾರದಲ್ಲೂ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಇರ್ತಾರೆ.
ಎಚ್ಚರ ಸರ್,
ಸರ್ ಅಣ್ಣ
ಈ ನಮ್ಮ ಚಿತ್ರಲೋಕ ಮುಖಾಂತರಕ್ಕೆ ಮುಖಾಂತರದಿಂದ ತಮ್ಮ ಶ್ರೀಮತಿಯವರಿಗೆ ಏನಾದ್ರು ತಿಳಿಸ್ಬೇಕು ಅಥವಾ ಅಭಿನಂದನೆ ಸಲ್ಲಿಸ್ಬೇಕು ಅನ್ನೋದಿದ್ರೆ ದಯವಿಟ್ಟು ನಮ್ಮ ವೀಕ್ಷಕರ ಪರವಾಗಿ ನಾನೇ ಕೇಳ್ಕೊಳ್ತಾ ಇದ್ದೀನಿ.
ಅಂದರೆ ಅವ್ರಿಗೆಷ್ಟು ಅಭಿನಂದನೆಗಳು, ಅವ್ರಿಗೆಷ್ಟು ಪ್ರಶಸ್ತಿಗಳು ಕೊಟ್ಟರು ಸಹ ಕಡಿಮೆನೆ.
ಹ್ಮ್
ಯಾಕಂದರೆ ಜೀವನದಲ್ಲಿ ನಾವು ಒಬ್ಬರು ಮನಸ್ಸು ಗೆಲ್ಲೋದು ಬಹಳ ಕಷ್ಟ ಇದೆ. ಅಂಥದ್ರಲ್ಲಿ ಇಡೀ ಸಮಾಜದ ಮನಸ್ಸನ್ನ ಗೆದ್ದಿರಂತವಳು ನಮ್ಮ ಶ್ರೀಮತಿ.
ಹ್ಮ್
ಯಾಕಂದ್ರೆ ಯಾರೂ ಸಹ ಇನ್ನು ಬೇಕಾದ್ರೆ ನನ್ನ ಬೇಕಾದ್ರೆ ಬೈಕೊಬಿಡ್ತಾರೆ, ಇಲ್ಲಪ್ಪ ಮನುಷ್ಯ ಶಾರ್ಟ್ ಟೆಂಪರ್ ಒಂದೊಂದು ಟೈಮು ಹೆಂಗಂದ್ರೆ ಹಂಗೆ ಮಾತಾಡ್ಬಿಡ್ತಾರೆ ಅಂತ ಒಬ್ಬರಲ್ಲೊಬ್ಬರು ನನ್ನ ಬೈಕೊಬಿಡ್ತಾರೆ. ಆದ್ರೆ ನಮ್ಮ ಶ್ರೀಮತಿ ಅವ್ರನ್ನ ಮಾತ್ರ ಇವತ್ತರೆಗೂ ಒಬ್ಬರು ಬಾಯಲ್ಲಿ ಒಂದು ಮಾತು ಬರೋದೇ ಇಲ್ಲ. ಯಾಕಂದ್ರೆ ಯಾರ ಬಾಯಲ್ಲಿ ಕೇಳಿದ್ರು ಅನ್ನಪೂರ್ಣೇಶ್ವರಿ ಅನ್ನೋದೇ ಬರೋದು. ಹಾ ಇಲ್ಲ ಬೇಡಪ್ಪ, ಆ ತಾಯಿ ಮನೆಗೆ ಹೋದ್ರೆ ಕೈ ಹಿಡಿದು ಕೂರಿಸಿ ಊಟ ಹಾಕ್ತಾಳೆ, ಊಟ ಹಾಕ್ತಾರೆ. ಆ ಅಲ್ಲಿ ಗೆದ್ದು ಬಿಟ್ಟಿದ್ದಾರೆ, ಸಮಾಜನ ಗೆದ್ದು ಬಿಟ್ಟಿದ್ದಾರೆ. ಮನೇಲಿರೋರ್ದೇ ಗೆಲ್ಲೋದ್ ಕಷ್ಟ ನಾವು ಮನ್ಸುಗಳನ್ನ, ಅಂತ ಇಡೀ ಸಮಾಜದ ಮನಸ್ಸುಗಳನ್ನ ಗೆದ್ದಿದ್ದಾರಲ್ವರ, ಅದು ದೊಡ್ಡ ರಾಷ್ಟ್ರ ಪ್ರಶಸ್ತಿಗಿಂತ ದೊಡ್ಡದು. ಈ ದೇಶದ ಅತ್ಯಂತ ದೊಡ್ಡ ಪ್ರಶಸ್ತಿ ಮಹಾತ್ಮ. ಆ ಮಹಾತ್ಮ ಪ್ರಶಸ್ತಿಗಿಂತ ದೊಡ್ಡದು ನನ್ನ ಶ್ರೀಮತಿ ತಗೊಂಡ್ಬಿಟ್ಟಿದ್ದಾಳೆ ಅನ್ನೋ ಕೇಳಕ್ ಇಷ್ಟಪಡ್ತೀನಿ ನಾನು.
ಸಂತೋಷ ಸರ್. ವೀಕ್ಷಕರೇ, ನೋಡಿದ್ರಲ್ಲ, ಇಷ್ಟೊತ್ತು ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಟ್ಟಂತ ನಮ್ಮ ಯತಿರಾಜ್ ಅವರು ಮತ್ತೆ ಅವ್ರ ಶ್ರೀಮತಿ ಅನಿತಾ ಅವರದ್ದು ಒಂದಷ್ಟು ಘಟನೆಗಳ ಬಗ್ಗೆ ನಾವು ಅವರು ಎಲ್ಲ ಚರ್ಚೆ ಮಾಡಿದ್ವಿ. ಆ ಈ ಕಾರ್ಯಕ್ರಮ ತಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಚಿತ್ರಲೋಕಗೆ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ತಿಳಿಸಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ರೀತಿ ಸಮಾಜ ಸೇವೆ ತೊಡಗಿಸತಕ್ಕಂಥ ವ್ಯಕ್ತಿಗಳನ್ನ ನಾನು ತಮ್ಮ ಮುಂದೆ ತರಬೇಕು, ಪರಿಚಯ ಮಾಡಿಕೊಡ್ಬೇಕು ಅನ್ನೋ ಆಸೆ ಇದೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ಸ್ ಮಾಡಿ. ಹೋಗಿ ಬರ್ತೀವಿ. ನಮಸ್ಕಾರ.